ಅಪ್ಪ ಅಮ್ಮನ ಪ್ರೀತಿ ಅಂದರೆ ಅದು ಹೇಗಿರುತ್ತೆ ಅನ್ನೋದೇ ಗೊತ್ತಿಲ್ಲದ ಹಾಗೆ ಬೆಳೆದಂಥ ಅವರು ಇವತ್ತು 126 ಹಿರಿಯ ದಂಪತಿಗಳಿಗೆ ಮಗಳಾಗಿದ್ದಾರೆ. ಅವರ ಹೆಸರು ಯೋಜನಾ ಘಾರಾತ್ ಅಂತ. ಅನಾಥಾಶ್ರಮದಲ್ಲಿ ಬೆಳೀತಾರೆ, ಬೆಳೆದು ದೊಡ್ಡವರಾಗ್ತಾರೆ. ಏನೋ ಒಂದು ಕೆಲಸ ಮಾಡಿ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋ ಯೋಚನೆಯಲ್ಲಿರುವಾಗಲೇ ಅದೆಷ್ಟೋ ಜನರನ್ನ ಕಾಣ್ತಾರೆ. ಮಕ್ಕಳಿದ್ದು ಇಲ್ಲದ ಹಾಗೆ ಇರುವಂಥ ಹಿರಿಯರನ್ನು ಕಂಡಾಗ ಇವರು ಅವ್ರಿಗೊಂದು ಆಸರೆ ಆಗಬೇಕು ಅನ್ನೋ ಯೋಚನೆ ಮಾಡ್ತಾರೆ. ಮಹಾರಾಷ್ಟ್ರದ ಥಾಣೆಯಲ್ಲಿ ಒಂದು ಓಲ್ಡ್ ಏಜ್ ಹೋಮನ್ನು ಆರಂಭ ಮಾಡ್ತಾರೆ. ಎಲ್ಲೋ ರೈಲ್ವೆ ಸ್ಟೇಷನಲ್ಲಿ, ಇನ್ನೆಲ್ಲೋ ಬಸ್ ಸ್ಟ್ಯಾಂಡಲ್ಲಿ, ಇನ್ನೆಲ್ಲೋ ಸೇತುವೆ ಕೆಳಗಡೆ, ಇನ್ನೆಲ್ಲೋ ಮಕ್ಕಳು ನೋಡ್ಕೊಳ್ಳದೆ ಹೊರಗೆ ಹಾಕಿರುವಂಥ ಹಿರಿಯರನ್ನು ಕರ್ಕೊಂಡು ಬಂದು ಅವರಿಗೆ ಆಶ್ರಯವನ್ನು ಕೊಡೋದ್ರ ಮೂಲಕ ಇವತ್ತು 126 ಹಿರಿಯ ದಂಪತಿಗಳಿದ್ದಾರೆ. ಅವರೆಲ್ಲರಿಗೂ ಮಗಳ ರೂಪದಲ್ಲಿ ಅವರನ್ನು ಸಲಹತಾ ಇದ್ದಾರೆ. ಒಂದು ಪೈಸೆ ಹಣ ತಗೊಳ್ಳದೆ ಹೃದಯವಂತರು ಕೊಡೋ ದಾನದಿಂದ ಇವರ ಸಂಸ್ಥೆ ನಡೀತಿದೆ. ಇಂಥವರ ಸಂಖ್ಯೆ ಸಾವಿರವಾಗಲಿ ಅಲ್ವಾ?
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.